ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರ ಪ್ರಚಾರಾರ್ಥವಾಗಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಲ್ಯ ನಾರಾಯಣಗುರು ದೇವಸ್ಥಾನದಿಂದ ಉಳ್ಳಾಲ ಅಬ್ಬಕ್ಕ ಸರ್ಕಲ್ ವರೆಗೆ ರೋಡ್ ಶೋ ನಡೆದ್ರೆ ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಬಳಿ ಅಭ್ಯರ್ಥಿ ಪದ್ಮರಾಜ್ ಪೂಜಾರಿಗೆ ಬೃಹತ್ ಹೂಮಾಲೆ ಸ್ವಾಗತವನ್ನ ಮಾಡಲಾಯಿತು. ತುಳು ಸೊಗಡಿನ ಹುಲಿ ಕುಣಿತ, ಗೊಂಬೆ ಕುಣಿತದೊಂದಿಗೆ ಅದ್ದೂರಿ ಮೆರವಣಿಗೆ ಸಾಗಿದ್ರೆ ಅಭ್ಯರ್ಥಿ ಸೇರಿದಂತೆ ಪ್ರಮುಖರು ತೆರೆದ ವಾಹನದಲ್ಲಿ ನಿಂತು ಮತದಾರರು ಕಾರ್ಯಕರ್ತರತ್ತ ಕೈಬೀಸಿದ್ರು. ಮಲಯಾಳ ಕೋಡಿ ಶ್ರೀ ಮಲಯಾಳ ಚಾಮುಂಡಿ ಬಂಟ ಮುಂಡತ್ತಾಯ ದೇವಸ್ಥಾನ ಹಾಗೂ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಧ್ಯಾನ ಮಂದಿರದಲ್ಲಿ ಪ್ರಾರ್ಥನೆ ಸಲ್ಲಿಸಿ ರೋಡ್ ಶೋಗೆ ಚಾಲನೆಯನ್ನ ನೀಡಲಾಯಿತು. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಜಂಕ್ಷನ್ ಬಳಿ ಕ್ರೇನ್ ಮೂಲಕ ಬೃಹತ್ ಹೂಮಾಲೆಯನ್ನ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಹಾಕಲಾಯಿತು. ಅನಂತರ ಅಬ್ಬಕ್ಕ ವೃತ್ತದವರೆಗೆ ರೋಡ್ ಶೋ ಮುಂದುವರಿಯಿತು. ಇನ್ನು ಈ ಸಂದರ್ಭ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಕೆಪಿಸಿಸಿ ವಕ್ತಾರ ಅನಿಕೇತ್ ರಾಜ್ ಮೌರ್ಯ, ಸಿನಿಮಾ ನಟಿ ಕಾವ್ಯಾ ಶಾ, ಡಿಸಿಸಿ ಅಧ್ಯಕ್ಷ ಹರೀಶ್ ಕುಮಾರ್, ರಾಜೀವ್ ಗಾಂಧಿ ವೈದ್ಯಕೀಯ ವಿವಿ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕರ್ ಫರೀದ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಶಾರ್ಟೆಲ್ ಪಿಂಟೋ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲ್ಯಾರ್, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮಾಜಿ ಅಧ್ಯಕ್ಷ ಇಬ್ರಾಹಿಂ ಕೋಡಿಜಲ್, ಗೇರು ನಿಗಮ ಅಧ್ಯಕ್ಷೆ ಮಮತಾ ಗಟ್ಟಿ, ಪ್ರಮುಖರಾದ ಕೃಪಾ ಆಲ್ವಾ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಮೂಡಾ ಮಾಜಿ ಅಧ್ಯಕ್ಷ ಇಬ್ರಾಹಿಂ ಕೋಡಿಚಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲ್ಯಾರ್, ಉಪಾಧ್ಯಕ್ಷ ದಿನೇಶ್ ರೈ, ಪ್ರಕಾಶ್ ಕುಂಪಲ, ಡಿಸಿಸಿ ಅಧ್ಯಕ್ಷ ಹರೀಶ್ ಕುಮಾರ್, ವಿಶ್ವಾಸ್ ಕುಮಾರ್ ದಾಸ್, ರಾಜ್ಯ ಗೇರು ನಿಗಮದ ಅಧ್ಯಕ್ಷ ಮಮತಾ ಗಟ್ಟಿ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಮಾಜಿ ಅಧ್ಯಕ್ಷ ಕೃಪಾ ಆಲ್ವಾ, ರಾಜೀವ್ ಗಾಂಧಿ ಆರೋಗ್ಯ ವಿವಿ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕರ್ ಅಲಿ, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಶಾಲೆಟ್ ಪಿಂಟೋ, ಹುಂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಕಾಂಗ್ರೆಸ್ ಮುಖಂಡರಾದ ಸುರೇಶ್ ಭಟ್ನಗರ, ದೀಪಕ್ ಪಿಲಾರ್, ಪುರುಷೋತ್ತಮ್ ಶೆಟ್ಟಿ, ನಾಸೀರ್ ಅಹಮದ್, ಇಕ್ಬಾಲ್ ಸಾಮನಿಗೆ, ಮೌಶೀರ್ ಸಾಮನಿಗೆ, ಸ್ವಪ್ನ ಹರೀಶ್, ದಿನೇಶ್ ಕುಂಪಲ ಮತ್ತಿತರರು ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭ ಚಿತ್ರನಟಿ ಕಾವ್ಯಾಶ ಮಾತನಾಡಿ, ಬ್ರಿಟಿಷರು ಭಾರತಕ್ಕೆ ಬಂದು ಜಾತಿ ಧರ್ಮದ ಹೆಸರಿನಲ್ಲಿ ಭಾರತೀಯರನ್ನ ವಿಂಗಡಿಸಿದ್ರು. ಈಗ ಬಿಜೆಪಿ ಅದನ್ನೇ ಮಾಡ್ತಿದ್ದು, ಇದರ ವಿರುದ್ಧ ಸಮಗ್ರ ಹೋರಾಟ ಅಗತ್ಯ ಎಂದ್ರು. ಇನ್ನು ಪದ್ಮರಾಜ್ ಅವರು ಈ ಸಂದರ್ಭ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂವತ್ತು ವರ್ಷದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿದೆ. ಈ ಹಿಂದೆ ಕಾಂಗ್ರೆಸ್ ಸಂಸದರು ಜಿಲ್ಲೆಯ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಿದ್ರು. ಆದರೆ ಬಿಜೆಪಿ ಕೋಮು ವಿಷ ಬೀಜ ಬಿತ್ತಿ ಅಪಪ್ರಚಾರ ಮಾಡುವ ಮೂಲಕ ಗೆಲುವು ಸಾಧಿಸಿ ಅಭಿವೃದ್ಧಿಯನ್ನ ಕಡೆಗಣಿಸಿದೆ ಎಂದು ಆರೋಪಿಸಿದ್ರು. ಇನ್ನು ಈ ಸಂದರ್ಭ ಕೆಪಿಸಿಸಿ ವಕ್ತಾರ ನಿಖಿತ್ ರಾಜ್ ಮೌರ್ಯ ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಜಿಲ್ಲೆಯ ಶಾಂತಿ ಸೌಹಾರ್ದಕ್ಕಾಗಿ ಅಭಿವೃದ್ಧಿಗೆ ಶ್ರಮಿಸುವ ಧ್ಯೇಯವನ್ನ ಹೊಂದಿದ್ದಾರೆ. ಅವರ ಗೆಲುವಿಗೆ ಮತದಾರರು ಕೈಜೋಡಿಸಬೇಕು ಎಂದು ಕರೆ ನೀಡಿದ್ರು.
ಮತದಾರ ಬಂಧುಗಳೊಂದಿಗೆ ಕಳಕಳಿಯ ವಿನಂತಿ.
Channel nine Mangalore ಪಾಡ್ಲೆಗೆ ಬರೊಂದು Channel nine Mangalore, Channel nine Mangalore
ಇದೀಗ Dakshina Kannada ಜಿಲ್ಲೆಯ ತಡೆಗೋಡೆ ಉಳ್ಳಾಲ ಎಂದೇ ಖ್ಯಾತ ಪಡೆದಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ತೆಕ್ಕದಲ್ಲಿರುವಂತಹ ಲೋಕಸಭೆಯ ಅಭ್ಯರ್ಥಿ, ಜನಪ್ರಿಯ ನಾಯಕ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಬರುತ್ತಾ ಇದ್ದಾರೆ.
ಅಲ್ಲಿ ಮಿತ್ತು ಮಿತ್ತು ಲೈವ್ ಅಲ್ಲಿ.
ಮತದಾರ ಬಂಧುಗಳು ತಾವೆಲ್ಲರೂ ಜೋರಾಗಿ ಪೂಜಾರಿಗೆ, ಶ್ರೀ ಸಿದ್ದರಾಮಯ್ಯರವರಿಗೆ, ರಾಹುಲ್ ಗಾಂಧಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಶ್ರೀ ಪದ್ಮರಾಜ್ ಪೂಜಾರಿಗೆ. ಪೂಜಾರಿ ಪೂಜಾರಿ, ಜೈ ಜೈ ಪೂಜಾರಿ. ಶ್ರೀ ಪದ್ಮರಾಜ್ ಪೂಜಾರಿ ಅವರಿಗೆ ತಮ್ಮ ಆತ್ಮೀಯ ಮತದಾರ ಬಂಧುಗಳೇ, ಕಾಂಗ್ರೆಸ್ ಪಕ್ಷಕ್ಕೆ ಪದ್ಮರಾಜ್.
ರಾಜಕಾರಣವನ್ನ ಮುನ್ನಡೆಸಿಕೊಂಡು ಬಂದ್ರು. ಆದ್ರೆ ಇವತ್ತು ನಾನು ದೂರದ ತುಮಕೂರಿನಿಂದ ನಾವು ಜರ್ನಿ ಮಾಡ್ತಾ ಇಲ್ಲಿವರೆಗೂ ಮಂಗಳೂರಿಗೆ ಬಂದೆ. ಯಾಕೆ ಅಂತಂದ್ರೆ ಪದ್ಮರಾಜ್ ರಾಮಯ್ಯ ಅನ್ನುವಂಥ ಈ ಯುವ ನಾಯಕ ಗೆಲ್ಲಬೇಕು, ಗೆಲ್ಲಬೇಕು, ಗೆಲ್ಲಬೇಕು. ಪದ್ಮರಾಜ್ ರಾಮಯ್ಯ ಅವರು ಜಾತಿ ಧರ್ಮಗಳ ನಡುವೆ ಯಾವತ್ತೂ ಕೂಡ ಒಡಕು ಹುಟ್ಟುವಂತ ಕೆಲಸವನ್ನು ಮಾಡಲಿಲ್ಲ. ಪದ್ಮರಾಜ್ ರಾಮಯ್ಯ ಅವರು ಇಡೀ ಮನುಷ್ಯ.
ಉಳ್ಳಾಲ ಕ್ಷೇತ್ರನೇ ಲೀಡ್ ಕೊರ್ದು ಹಿಸ್ಟ್ರಿ ಕ್ರಿಯೇಟ್ ಪನ್ಪುಂಡು.